ಧರ್ಮಸ್ಥಳದಲ್ಲಿ ಬುರುಡೆ ಹುಡುಕಾಟಕ್ಕೆ ಬ್ರೇಕ್ ಬೀಳ್ತಾ ಇದ್ದಂತೆ ಅನಾಮಿಕನಿಗೆ ಫುಲ್ ಡ್ರಿಲ್ ಮಾಡ್ತಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ನಡೆದ ರಹಸ್ಯವನ್ನೆಲ್ಲವನ್ನ ಕೆದಕೋದಕ್ಕೆ SIT ಶುರು ಮಾಡಿದೆ.
ಯಾರ ಷಡ್ಯಂತ್ರದಿಂದ ಅಡಗಿದೆ ಆಗಿ ಉಳಿಯೋದಕ್ಕೆ ಸಾಧ್ಯ ಇಲ್ಲ.
SIT ತನಿಖೆಯಾದ ಬಗೆ ತರಾತುರಿಯಲ್ಲಿ ಯಾಕೆ ಮಾಡಿದ್ರು?
ಯಾರೋ ಹೇಳ್ತಾರೆ ಏನೋ ಅಂತ ಹೇಳಿ ಬರೀ ಸುಳ್ಳುಗಳಿವೆಲ್ಲ.
ತಿಮರೋಡಿ ತರದವ್ರನ್ನ, ಗಿರೀಶ್ ಮಟ್ಟಣ್ಣನ್ ತರದವ್ರನ್ನ ಟೂಲ್ ಆಗಿ ಬಳಸ್ಕೊಳ್ತಿದ್ದಾರೆ.
ಯಾರೋ ಒಬ್ರು ಏನೋ ಒಂದು ಮಾತಂದ್ರು ಒಂದು ಅಷ್ಟಕ್ಕೆ ಪೊಲೀಸ್ ಕೇಸ್ ಹಾಕ್ಬಿಟ್ಟು ಅವ್ರನ್ನ ಅರೆಸ್ಟ್ ಮಾಡಕ್ಕೆ ಹೋಗೋದಿಲ್ಲ.
ಅಸೂಯೆ ಅಸೂಯೆ ಅಂದರೆ ಕ್ಷೇತ್ರ ಎಷ್ಟು ಕೀರ್ತಿ ಇದೆ, ಎಷ್ಟು ದಾನ ಧರ್ಮ ಮಾಡ್ತಾ ಇದೆ, ಎಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದೆ, ಅಸೂಯೆ ಇದಕ್ಕೆಲ್ಲ ಕಾರಣ ಅಂತ ನನ್ನ ಅಭಿಪ್ರಾಯ.
ಧರ್ಮಸ್ಥಳದಲ್ಲಿ ಅಪರಿಚಿತ ಶವಗಳ ಸಾಮೂಹಿಕ ಸಮಾಧಿ ಮಾಡಲಾಗಿದೆ ಎಂಬ ದೂರಿನ ರಹಸ್ಯ ಭೇದಿಸಲು ಮುಂದಾಗಿರುವ SIT ಸದ್ಯಕ್ಕೆ ಸಮಾಧಿ ಶೋಧಕ್ಕೆ ತಾತ್ಕಾಲಿಕ ಬ್ರೇಕ್ ಹಾಕಿದೆ. ಆದರೆ ಬೆಳ್ತಂಗಡಿಯಲ್ಲಿ SIT ಕಚೇರಿಯಲ್ಲಿ ಸುದೀರ್ಘ ವಿಚಾರಣೆ ಮುಂದುವರೆದಿದೆ. ಒಂದು ಕಡೆ ಮೊದಲ ದೂರುದಾರ ಮಾಸ್ಕ್ ಮ್ಯಾನ್, ಇನ್ನೊಂದು ಕಡೆ ಎರಡನೇ ದೂರುದಾರ ಜಯಂತ್ ವಿಚಾರಣೆ ನಡೆದಿದೆ. ಎಸ್ಪಿ ದಯಾಮ ನೇತೃತ್ವದಲ್ಲಿ ಇಬ್ಬರ ವಿಚಾರಣೆ ನಡೆದಿದ್ದು, ನಿಗೂಢ ಸಾವುಗಳು, ಹೂತಿಟ್ಟ ರಹಸ್ಯಗಳ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಿಕೊಳ್ಳಲಾಗಿದೆ. ಸಮಾಧಿ ಸ್ಥಳ ಎಂದು ಗುರುತಿಸಿದ ಕಡೆಗಳಲ್ಲಿ ಭೂಮಿ ಅಗೆಯೋದನ್ನ ನಿಲ್ಲಿಸಿದ ಮೇಲೆ ಸತತ ಮೂರನೇ ದಿನ ಮಾಸ್ಕ್ ಮ್ಯಾನ್ ವಿಚಾರಣೆಯಾಗಿದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಏನೆಲ್ಲ ಆಯಿತು ಅನ್ನೋ ಬಗ್ಗೆ ವಿಚಾರಣೆ ಮಾಡಲಾಗುತ್ತಿದೆ. ಶವಗಳನ್ನ ಹೂತು ಹಾಕಿರುವ ನಿರ್ದಿಷ್ಟ ಸ್ಥಳಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಲಾಗಿದೆ. ವಿಚಾರಣೆ ವೇಳೆ ಹೊಸ ಹೊಸ ಜಾಗಗಳ ಬಗ್ಗೆಯೂ ಮಾಸ್ಕ್ ಮ್ಯಾನ್ ಹೇಳುತ್ತಿದ್ದಾನೆ. ಮತ್ತೆ ಸ್ಥಳ ಪರಿಶೀಲನೆಗೆ ಕರೆದೊಯ್ದರೆ ಶವಗಳನ್ನ ಹೂತಿಟ್ಟ ಜಾಗ ತೋರಿಸುವುದಾಗಿ ಮಾಸ್ಕ್ ಮ್ಯಾನ್ ಹೇಳುತ್ತಿದ್ದಾನೆ. SIT ಮುಂದೆ ತಾನು ಯಾವುದೋ ಒಂದು ಭಾಗದಲ್ಲಿ ಹೂತಿಟ್ಟಿದ್ದೇನೆ ಎಂದು ವಿವರಿಸುತ್ತಿರುವ ದೂರುದಾರ ನಿರ್ದಿಷ್ಟ ಪ್ರದೇಶದ ಬಗ್ಗೆ ಸ್ಪಷ್ಟವಾಗಿ ಹೇಳುತ್ತಿಲ್ಲ. ಸರಿಯಾಗಿ ನೆನಪು ಮಾಡಿಕೊಂಡು ಹೇಳುವಂದ್ರೆ ನಾನು ಇಲ್ಲಿದ್ದುಕೊಂಡು ಹೇಗೆ ಇಂಥ ಜಾಗ ಅಂತ ಹೇಳಲಿ ಎಂದು ಎಸ್ಐಟಿಗೆ ಮರುಪ್ರಶ್ನೆ ಹಾಕ್ತಿದ್ದಾನೆ. ಇಷ್ಟು ದಿನ ತೋರಿಸಿದ ಜಾಗಗಳಲ್ಲಿ ಭೌಗೋಳಿಕ ಬದಲಾವಣೆಗಳಾಗಿವೆ ಎಂದು ವಿವರಣೆ ನೀಡಿದ್ದಾನೆ. ಕೆಲ ಭಾಗದ ಹೆಸರು ಹೇಳಿದ್ದು ಯುಡಿಆರ್ ಲಿಸ್ಟ್ ಜೊತೆ ತಾಳೆ ಹಾಕಲಾಗಿದೆ. ಮಾಸ್ಕ್ ಮ್ಯಾನ್ ಹೇಳೋ ಭಾಗದಲ್ಲಿ ಗ್ರಾಮ ಪಂಚಾಯಿತಿ ಅನುಮತಿ ಪಡೆದು ಹೂತಿದ್ರ, ಮಾಸ್ಕ್ ಮ್ಯಾನ್ ಹೇಳ್ತಿರೋ ಜಾಗ ಪಂಚಾಯಿತಿ ಲಿಸ್ಟ್ನಲ್ಲಿದೆಯಾ ಎಂಬಿತ್ಯಾದಿ ಮಾಹಿತಿಗಳ ಬಗ್ಗೆ ಪಂಚಾಯಿತಿಯಿಂದ ಪಡೆದಿರುವ ಲಿಸ್ಟ್ನೊಂದಿಗೆ ತಾಳೆ ಹಾಕಿ ಪರಿಶೀಲನೆ ಮಾಡಲಾಗ್ತಿದೆ. ಅಂದು ಬೆಳ್ತಂಗಡಿ ಸ್ಟೇಷನ್ಗೆ ತಂದಿದ್ದ ಆ ಬುರುಡೆ ಯಾರದ್ದು, ಬುರುಡೆ ತಂದುಕೊಡಲು ಯಾರು ಹೇಳಿದ್ದು ಎಂಬುದರ ಬಗ್ಗೆಯೂ ಮಾಹಿತಿ ಪಡೆಯಲಾಗಿದೆ. ಹೀಗೆ ಮಾಸ್ಕ್ ಮ್ಯಾನ್ ಅನ್ನ SIT ಕಚೇರಿಗೆ ಕರೆಸಿ ವಿಚಾರಣೆ ಮಾಡಿ ಕಳಿಸಿಕೊಡಲಾಗಿದೆ. ಇದೇ ವೇಳೆ ಮತ್ತೋರ್ವ ದೂರುದಾರ ಜಯಂತ್ ಟಿ ಇಂದು SIT ವಿಚಾರಣೆಗೆ ಹಾಜರಾಗಿದ್ರು. ಧರ್ಮಸ್ಥಳದ ಪರಿಸರದಲ್ಲಿ ಓರ್ವ ಬಾಲಕಿಯ ಶವ ಹೂತಿಟ್ಟಿದ್ದನ್ನ ನೋಡಿದ್ದೆ ಎಂದು ದೂರು ನೀಡಿದ್ದ ಜಯಂತ್ ವಿಚಾರಣೆ ಮಾಡಿ ಸಂಪೂರ್ಣ ಮಾಹಿತಿ ಸಂಗ್ರಹಿಸಲಾಗಿದೆ. ಹದಿನೈದು ವರ್ಷಗಳ ಹಿಂದೆ ಬಾಲಕಿಯನ್ನ ಹೂತು ಹಾಕಿರೋದನ್ನ ನಾವೂ ನೋಡಿದ್ದೇವೆ ಎಂದು ತುಕಾರಾಂ ಗೌಡ ಹಾಗೂ ಪುರಂದರಗೌಡ ಎನ್ನುವವರು ಕೂಡ ಹೇಳಿದ್ರು. ಈ ಎಲ್ಲದರ ಬಗ್ಗೆಯೂ ವಿಚಾರಣೆಯಾಗಿದೆ.
ಈ ಮಧ್ಯೆ ಹೂತಿಟ್ಟ ಜಾಗ ಅಗೆಯೋದು ನಿಲ್ಲಿಸಿದ್ಯಾಕೆ ಎಂಬ ಪ್ರಶ್ನೆ ಇದ್ದೇ ಇದೆ. ಅಲ್ಲದೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನಿನ್ನೆ ವಿಧಾನಸಭೆಯಲ್ಲಿ ಹೇಳಿದಂತೆ ಧರ್ಮಸ್ಥಳದ ಕೆಂಪು ಮಣ್ಣಲ್ಲಿ ಮೂಳೆ ಕರಗಲು ಸಾಧ್ಯವಿದೆಯೇ ಎಂಬ ಪ್ರಶ್ನೆಯೂ ಇದೆ.
ಫ್ಯಾಟಿ ಆಸಿಡ್ಸ್ ಏನಿದೆ ಅದು ಡೆಪಾಸಿಟ್ಸ್ ಆಗಿರುತ್ತೆ. ಎಲ್ಲದಕ್ಕಿಂತ ಫಾಸ್ಫರಸ್ ನಮ್ಮ ಬಾಡಿಯಿಂದ ಜೋ ಲಿಬ್ರೇಟ್ ಆಗುತ್ತೆ, ಆ ಫಾಸ್ಫರಸ್ ಅದೇನಿದೆ ಫಾಸ್ಫಟಿಕ್ ಸಾಲ್ಟ್ ಆಗಿ ಎಸ್ಪೆಷಲಿ ಬ್ಯಾಕ್ಟೀರಿಯಾಸ್ ಏನಾದ್ರೂ ಬಾಡಿನಲ್ಲಿ ಅಲ್ಲಿ ಡಿಕಂಪೋಸಿಷನ್ ಅಲ್ಲಿ ಸಿಕ್ಕೇ ಸಿಗುತ್ತೆ. ಆ ಬ್ಯಾಕ್ಟೀರಿಯಾಸ್ ನಲ್ಲಿ ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದಾಗ ಫಾಸ್ಫಟಿಕ್ ಡೆಪಾಸಿಟ್ ಸಹ ಸಿಗುತ್ತೆ. ಸೊ ಇದರಿಂದ ನಮಗೆ ಒಂದು ಕನ್ಫರ್ಮ್ ಆಗುತ್ತೆ, ಹೌದು ಇಲ್ಲಿ ಮನುಷ್ಯನದೇ ಇತ್ತು, ಇಲ್ಲ ಮೂಳೆಗಳೆಲ್ಲ ಕರಗೋಗಿದೆ ಅಂತ. This is how we'll come into the conclusion that possibility of human remains were buried ಅಂತ.
ಇದೆಲ್ಲ ಒಂದೆಡೆ ಇರುವ ಅನುಮಾನಗಳಾದ್ರೆ ಮತ್ತೊಂದೆಡೆ ಮಹೇಶ್ ಶೆಟ್ಟಿ ತಿಮರೋಡಿ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಹರೀಶ್ ಪೂಂಜಾ ಹೇಳಿಕೆಯನ್ನ ಪುನರುಚ್ಚಾರ ಮಾಡಿ ಸಿದ್ದರಾಮಯ್ಯ ಕೊಲೆಗಾರ ಎಂದಿರುವ ವಿಚಾರದ ಸುತ್ತಲೂ ನಡೆದಿರುವ ಚರ್ಚೆಯ ನಂತರ ಅವರ ವಿರುದ್ಧ ಕ್ರಮ ಕೈಗೊಳ್ಳುತ್ತಾರಾ ಎಂಬ ಪ್ರಶ್ನೆ ಮೂಡಿತ್ತು. ಇದರ ನಡುವೆ ಇಂದು ವಿಧಾನಸೌಧದಲ್ಲಿ ಗೃಹ ಸಚಿವ ಪರಮೇಶ್ವರ್ ಭೇಟಿ ಮಾಡಿದ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ಪಿ ಅರುಣ್ ಈ ಇಡೀ ಪ್ರಕರಣದ ಬಗ್ಗೆ ಕೆಲ ಮಾಹಿತಿಗಳನ್ನು ಸಲ್ಲಿಸಿದ್ದಾರೆ ಎನ್ನಲಾಗಿದೆ. ಆದರೆ ಸಿದ್ದರಾಮಯ್ಯ ವಿರುದ್ಧದ ಹೇಳಿಕೆ ವಿಚಾರದಲ್ಲಿ ತಿಮರೋಡಿ ಪಾರಾದರೂ ಬಿಎಲ್ ಸಂತೋಷ್ ಅವರ ವಿರುದ್ಧ ನೀಡಿರುವ ಹೇಳಿಕೆ ಅವರಿಗೆ ಸಂಕಷ್ಟ ತಂದಿಟ್ಟಿದೆ. ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ ಕಾರಣಕ್ಕೆ ತಿಮರೋಡಿ ವಿರುದ್ಧ ಪುತ್ತೂರಿನಲ್ಲಿ ದೂರು ದಾಖಲಾಗಿದ್ದು ಕೂಡಲೇ ಬಂಧಿಸಬೇಕೆಂದು ಬಿಜೆಪಿ ಆಗ್ರಹಿಸಿದೆ. ಆದರೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ ತಿಮರೋಡಿ ಹಾಗೂ ಹರೀಶ್ ಪೂಂಜಾ ನೀಡಿದ್ದ ಹೇಳಿಕೆಗಳ ಬಗ್ಗೆ ಪೊಲೀಸರು ಕ್ರಮ ಕೈಗೊಳ್ಳುತ್ತಾರೆ ಎಂದು ಗೃಹ ಸಚಿವರು ಸ್ಪಷ್ಟಪಡಿಸಿದ್ದು, ಪೂಂಜಾ ಮಾಡಿದ್ದ ಭಾಷಣದ ವಿಚಾರದಲ್ಲಿ ಕೇಸು ದಾಖಲಿಸಲಾಗಿದ್ದು ಅದಕ್ಕೆ ಹೈಕೋರ್ಟ್ ತಡೆಯಾಜ್ಞೆ ನೀಡಿದೆ ಎಂದಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಮೊದಲ ಪ್ರತಿಕ್ರಿಯೆ ನೀಡಿದ್ದಾರೆ. ಎಸ್ಐಟಿ ತನಿಖೆಯನ್ನ ಸ್ವಾಗತಿಸಿರುವ ಧರ್ಮಾಧಿಕಾರಿ ಧರ್ಮಸ್ಥಳದ ಬಗ್ಗೆ ಅನಗತ್ಯ ಗೊಂದಲ ಮೂಡಿಸಲಾಗ್ತಿದೆ, ಶ್ರೀ ಕ್ಷೇತ್ರದ ಬಗ್ಗೆ ಅಸೂಯೆಯಿಂದ ಇವೆಲ್ಲ ನಡೆಯುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ.
ಎಸ್ ಐ ಟಿ ನಾವು ಸ್ವಾಗತ ಮಾಡಿದ್ದೇವೆ. ಎಸ್ ಐ ಟಿ ಮಾಡಿರೋದ್ರಿಂದ ಒಂದು ರೀತಿಯಲ್ಲಿ ನಮಗೆ ನಿರಾಳವಾಗಿದೆ. ಯಾಕಂದರೆ ಎಲ್ಲ ಸತ್ಯನೂ ಹೊರಗೆ ಬರಲಿ ಅಂತ ನಮ್ಮ ಅಭಿಪ್ರಾಯ. ಇಲ್ಲಿ ಯಾವುದು ಮುಚ್ಚಿಡುವಂಥದ್ದಿಲ್ಲ, ಯಾವುದು ಅಸತ್ಯ ಇದ್ದಿಲ್ಲ. ಎಸ್ ಐ ಟಿ ತನಿಖೆಯಿಂದ ಎಲ್ಲ ಹೊರಗೆ ಬರಲಿ ಮತ್ತು ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆ ಆಗಲಿ ಅಂತ. ಇದೆಲ್ಲ ತಡಿಬೇಕು, ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು, ತಪ್ಪಿತಸ್ಥರ ಮೇಲೆ ಶಿಕ್ಷೆ ತಕ್ಕ ಶಿಕ್ಷೆ ಕೊಡಬೇಕು ಅಂತ ನನ್ನ ಅಭಿಪ್ರಾಯ.
ಎಸ್ಐಟಿ ತನಿಖೆ ಮುಗಿಯೋದಿಕ್ಕೂ ಮೊದಲೇ ರಾಜಕೀಯ ಪಕ್ಷಗಳ ನಾಯಕರ ಹೇಳಿಕೆಗಳ ಹಿನ್ನೆಲೆಯಲ್ಲಿ ಪ್ರತಿಭಟನೆಗಳು ಶುರುವಾಗಿವೆ. ಇವೆಲ್ಲದರ ನಡುವೆಯೇ ಎಸ್ಐಟಿ ತನ್ನ ಪಾರದರ್ಶಕ ತನಿಖೆಯನ್ನ ಹೇಗೆ ಮುಂದುವರಿಸುತ್ತದೆ ಎಂಬ ಕುತೂಹಲ ಈಗ ಎಲ್ಲೆಡೆ ಮನೆ ಮಾಡಿದೆ. Bureau report, news eighteen.
Dharmasthala ಬುರುಡೆ ಕದನ ನಡೆಯುತ್ತಿರೋ ಹೊತ್ತಲ್ಲೇ ಮಹೇಶ್ ತಿಮರೋಡಿ ಹೊಸ ಬಾಂಬ್ ಅನ್ನು ಹಾಕಿದ್ದಾರೆ. ಬಿಎಲ್ ಸಂತೋಷ್ ವಿರುದ್ಧ ವಿವಾದಾತ್ಮಕ ಹೇಳಿಕೆ ನೀಡುತ್ತಿದ್ದಂತೆ ಕಮಲ ನಾಯಕರು ಸಿಡಿದೆದ್ದಿದ್ದಾರೆ.
ಕಳೆದೊಂದು ತಿಂಗಳಿನಿಂದ ರಾಜ್ಯದಲ್ಲಿ ಸದ್ದು ಮಾಡ್ತಿರೋದು ಒಂದೇ, ಅದು ಬುರುಡೆ ಸುದ್ದಿ. ಧರ್ಮಸ್ಥಳದಲ್ಲಿ ಬುರುಡೆ ಹುಡುಕಾಟ ಶುರುವಾಗಿದ್ದೇ ಆಗಿದ್ದು ಇಡೀ ದೇಶದಾದ್ಯಂತ ಸಂಚಲನ ಮೂಡಿಸಿದೆ. ಅನಾಮಿಕ ತೋರಿಸಿದ ಎಲ್ಲಾ ಜಾಗ ಜಾರಾಡಿದ್ರೂ ಎಸ್ಐಟಿಗೆ ಸಿಕ್ಕಿದ್ದು ಮೂರು ಮತ್ತೊಂದು ಮೂಳೆ ಮಾತ್ರ. ಹೀಗಾಗಿ SIT ಕೂಡ ಬುರುಡೆ ಶೋಧಕ್ಕೆ ಬ್ರೇಕ್ ಹಾಕಿದೆ. ಇದರ ಬೆನ್ನಲ್ಲೇ ಈಗ ರಾಜಕೀಯ ಕದನ ಧಗಧಗಿಸೋದಕ್ಕೆ ಶುರುವಾಗಿದೆ. ಸಿಎಂ ಸಿದ್ದರಾಮಯ್ಯ ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅನ್ನೋ ಆರೋಪ ಕಾಡ್ಗಿಚ್ಚಿನಂತೆ ಎಲ್ಲಾ ಕಡೆ ಹಬ್ಬಿದ್ದ ಬೆನ್ನಲ್ಲೇ ಮತ್ತೊಂದು ಬಾಂಬ್ ಸ್ಫೋಟಗೊಂಡಿದೆ. ಕಮಲ ನಾಯಕ ಬಿಎಲ್ ಸಂತೋಷ್ ಮೇಲೆ ಮಹೇಶ್ ತಿಮರೋಡಿ ಹೊಸ ಬಾಂಬ್ ಹಾಕಿದ್ದಾರೆ. ದೆಹಲಿಯಲ್ಲಿ ಹಲವು ಹೆಣ್ಮಕ್ಳ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾರೆ ಅಂತ ಗುಡುಗಿದ್ದಾರೆ. ಬಿಎಲ್ ಸಂತೋಷ್ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ ತಿಮರೋಡಿ ವಿರುದ್ಧ ಬಿಜೆಪಿಯ ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎರಡು ಸಮುದಾಯಗಳ ನಡುವೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತಿದ್ದಾರೆ ಅಂತ ಬಿಜೆಪಿಯ ಮಂಡಲಾಧ್ಯಕ್ಷ ರಾಜೀವ್ ಕುಲಾಲ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಶ್ರೀ ಕ್ಷೇತ್ರದ ವಿರುದ್ಧ ನಡೆಯುತ್ತಿರೋ ಷಡ್ಯಂತ್ರ ನಿಲ್ಲಲಿ ಅಂತ ಅನಂತೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ನೆರವೇರಿಸಿದ್ರು. ಪುತ್ತೂರಿನಲ್ಲೂ ಮಹೇಶ್ ತಿಮರೋಡಿ ವಿರುದ್ಧ ಬಿಜೆಪಿ ಮುಖಂಡರು ಸಿಡಿದೆದ್ದಿದ್ದಾರೆ. ಅವಹೇಳನಕಾರಿ ಹೇಳಿಕೆ ನೀಡಿದ ತಿಮರೋಡಿ ವಿರುದ್ಧ ಪುತ್ತೂರು ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ರಾಜ್ಯದಲ್ಲಿ ಬುರುಡೆ ಬೆಂಕಿ ಹೊತ್ಕೊಂಡಿರೋ ಹೊತ್ತಲ್ಲೇ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಪಪ್ರಚಾರವನ್ನ ಮಾಡ್ತಿದ್ದಾರೆ ಅನ್ನೋ ಆಕ್ರೋಶ ಕೂಡ ಜೋರಾಗ್ತಾ ಇದೆ. ಹಲವು ಜಿಲ್ಲೆಗಳಲ್ಲಿ ಹಿಂದೂ ನಾಯಕರು ಪ್ರತಿಭಟನೆ ಮಾಡ್ತಿದ್ದಾರೆ. ಚಿಕ್ಕೋಡಿಯಲ್ಲಿ ಮಠಾಧೀಶರು ಹಾಗೂ ಹಿಂದೂ ಕಾರ್ಯಕರ್ತರು ಪ್ರತಿಭಟನಾ ರ್ಯಾಲಿ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಧರ್ಮಸ್ಥಳ ವಿರುದ್ಧ ಕುತಂತ್ರ ಮಾಡೋರಿಗೆ ತಕ್ಕ ಶಿಕ್ಷೆ ಆಗಬೇಕು, ಬಿಎಲ್ ಸಂತೋಷ್ ವಿರುದ್ಧ ಹೇಳಿಕೆ ನೀಡಿದ ತಿಮರೋಡಿ ವಿರುದ್ಧವೂ ಕ್ರಮ ಕೈಗೊಳ್ಳಬೇಕು ಅಂತ ನಿಗಿ ನಿಗಿ ಕೆಂಡ ಕಾರಿದ್ದಾರೆ. ಇನ್ನು ಬೆಳಗಾವಿಯಲ್ಲೂ ಸಮಸ್ತ ಹಿಂದೂ ಸಮಾಜ ಸಂಘಟನೆ ಕಾರ್ಯಕರ್ತರು ಮೌನ ಪ್ರತಿಭಟನೆ ನಡೆಸಿದ್ರು. ಸಂಭಾಜಿ ವೃತ್ತದಿಂದ ಮೌನ ಮೆರವಣಿಗೆಯಲ್ಲಿ ಶಿವಾಚಾರ್ಯ ಸ್ವಾಮೀಜಿ, ಬೈಲಹೊಂಗಲ ಮೂರು ಸಾವಿರ ಮಠದ ಗಂಗಾಧರ್ ಸ್ವಾಮೀಜಿ ಸೇರಿದಂತೆ ಹಲವು ಸ್ವಾಮೀಜಿಗಳು ಭಾಗಿಯಾಗಿದ್ರು. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರವನ್ನ ಮಾಡಲಾಗ್ತಿದೆ ಅಂತ ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ಬೃಹತ್ ಜಾಥಾ ನಡೆಸಿದ್ರು. ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡ್ತಿರೋ ಕಿಡಿಗೇಡಿಗಳನ್ನ ಶೀಘ್ರವೇ ಬಂಧಿಸಬೇಕು ಅಂತ ಕಿಡಿಕಾರಿದ್ರು. ಶಿವಮೊಗ್ಗದಲ್ಲೂ ಧರ್ಮಸ್ಥಳದ ಭಕ್ತಾದಿಗಳು ಪ್ರತಿಭಟನೆ ನಡೆಸಿದ್ರು. ತೀರ್ಥಹಳ್ಳಿಯಲ್ಲಿ ಶಾಸಕ ಅರಗ ಜ್ಞಾನೇಂದ್ರ ನೇತೃತ್ವದಲ್ಲಿ ತಾಲೂಕು ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಿದ್ರು. ಹಿಂದೂಗಳ ಪವಿತ್ರ ಕ್ಷೇತ್ರದ ಮೇಲೆ ಕಳಂಕ ತರೋಕೆ ಹುನ್ನಾರ ಮಾಡ್ತಿದ್ದಾರೆ, ಇಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಕಿಡಿಕಾರಿದ್ರು.
ಇನ್ಯಾವುದೇ ದೇವಸ್ಥಾನಗಳಿಗೆ, ಯಾವುದೇ ಹಿಂದೂ ಪವಿತ್ರ ಸ್ಥಳಗಳಿಗೆ ಇದಾಗಬಾರ್ದು. ಇದು ಬಹಳ ದೊಡ್ಡ ಅವಮಾನ ಮಾಡ್ತಾ ಇದ್ದಾರೆ ಹಿಂದೂ ಸನಾತನ ಮೌಲ್ಯಗಳಿಗೆ. ಇದನ್ನ ನಾವು ಬಿಡೋದಿಲ್ಲ. ಇದರ ವಿರುದ್ಧ ಎಷ್ಟೇ ಬೆಲೆ ತೆತ್ತಾದ್ರೂ ಕೂಡ ದೊಡ್ಡ ಹೋರಾಟ ರೂಪಿಸ್ತೇವೆ.
ರಾಜಕೀಯ ನಾಯಕರ ಹೋರಾಟದ ಮಧ್ಯೆ ಆಗಸ್ಟ್ ಇಪ್ಪತ್ತ್ ಮೂರಕ್ಕೆ ವಕೀಲರ ನಿಯೋಗವು ಬೃಹತ್ ರ್ಯಾಲಿ ನಡೆಸೋಕೆ ನಿರ್ಧರಿಸಿದೆ. ಸುಮಾರು ಮುನ್ನೂರಕ್ಕೂ ಹೆಚ್ಚು ವಕೀಲರು ನ್ಯಾಯವಾದಿಗಳ ನಡೆ ಧರ್ಮಸ್ಥಳದ ಕಡೆಯಂತ ರ್ಯಾಲಿ ಮಾಡೋಕೆ ಸಜ್ಜಾಗಿದ್ದಾರೆ.
ನ್ಯಾಯವಾದಿಗಳ ನಡೆ ಧರ್ಮಸ್ಥಳದ ಕಡೆ ಅಂತ ನಾವು ಇಪ್ಪತ್ತ್ಮೂರನೇ ತಾರೀಕು ನಾವು ಧರ್ಮಸ್ಥಳಕ್ಕೆ ಎಲ್ಲ ವಕೀಲರುಗಳು ಹಲವಾರು ಜನ, ನೂರಾರು ಜನ ನಾವು ಇಲ್ಲಿಂದ ಧರ್ಮಸ್ಥಳ ಕಡೆ ಒಂದು ಜಾಥಾವನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆ ತಕ್ಕ ಅದಕ್ಕಿಂತ ಪೂರ್ವವಾಗಿ ನಾವು ಎಸ್ ಐ ಟಿಗೆ ಒಂದು ರೆಪ್ರೆಸೆಂಟೇಷನ್ಸ್ ಕೂಡ ಇವಾಗ ಕಳಿಸ್ಕೊಟ್ಟಿದ್ದೀವಿ.
ಧರ್ಮಸ್ಥಳದಲ್ಲಿ ಮೂಳೆ ರಹಸ್ಯ ಬಯಲಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಮೂಳೆ ಹೆಸರಲ್ಲಿ ನಡೀತಿರೋ ರಾಜಕೀಯ ಕದನ ಮಾತ್ರ ದಿನಕ್ಕೊಂದು ತಿರುವನ್ನ ಪಡ್ಕೊಳ್ತಿದೆ. Bureau report, news eighteen.